ಒಮ್ಮೆ ಕೈಲಾಸ ಪರ್ವತದ ಅರಮನೆ ಆವರಣದಲ್ಲಿ ಪಾರ್ವತೀದೇವಿ ಹಳದಿ ಅರಿಶಿನದಿಂದ ಮುದ್ದಾದ ಬಾಲಕನ ರೂಪವನ್ನು ನಿರ್ಮಿಸಿದರು. ಅವನಿಗೆ ದಪ್ಪ ಹೊಟ್ಟೆ, ಮುದ್ದಾದ ಮುಖ ಮತ್ತು ತಾಯಿಯ ಪ್ರೀತಿ ತುಂಬಿದ ಕಣ್ಣುಗಳು. ಇದೇ ಬಾಲ ಗಣೇಶ. ಪಾರ್ವತಿ ಸ್ನಾನಕ್ಕೆ ಹೋಗುವ ಮೊದಲು ತಮ್ಮ ಮಗನಿಗೆ ಹೇಳಿದರು, ಮಗನೇ, ನಾನು ಬರುವವರೆಗೆ ಯಾರನ್ನೂ ಒಳಗೆ ಬರಲು ಬಿಡಬಾರದು. ಗಣೇಶನು ತಾಯಿಯ ಮಾತು ಪಾಲಿಸಲು ಬಾಗಿಲಲ್ಲಿ ಕಾವಲು ನಿಂತ. ಆ ಸಮಯದಲ್ಲಿ ಮಹಾದೇವರಾದ ಶಿವರು ಬಂದು ಅರಮನೆಗೆ ಪ್ರವೇಶಿಸಲು ಪ್ರಯತ್ನಿಸಿದರು. ಆದರೆ ಬಾಲಗಣೇಶನು ಧೈರ್ಯವಾಗಿ ತಡೆಯುತ್ತಾನೆ, ತಾಯಿ ಹೇಳಿದ್ದು ಯಾರನ್ನೂ ಒಳಗೆ ಬಿಡಬಾರದು ಎಂದು. ಇದರ ತಂದೆ ಮಗನ ನಡುವೆ ವಾಗ್ವಾದ ಶುರುವಾಯಿತು. ಕ್ರೋಧದಿಂದ ಶಿವನು ತನ್ನ ತ್ರಿಶೂಲವನ್ನು ಎತ್ತಿ ಕ್ಷಣದಲ್ಲೇ ಬಾಲಗಣೇಶನ ತಲೆಯನ್ನು ಕಡಿದುಹಾಕಿದನು. ಅರಮನೆ ಆವರಣದಲ್ಲಿ ಭಾರೀ ನಿಶ್ಶಬ್ದ ಆವರಿಸಿತು. ಪಾರ್ವತೀದೇವಿ ದುಃಖದಿಂದ ಅಳಲು ತೊಡಗಿದರು. ತಾಯಿಯ ಕಣ್ಣೀರನ್ನು ತಡೆಯಲು ಶಿವನು ವಾಗ್ದಾನ ಮಾಡಿದರು, ನಿನ್ನ ಮಗನನ್ನು ಪುನಃ ಜೀವಿಸುತ್ತೇನೆ ಎಂದು. ಆನೆತಲೆಯನ್ನು ತಂದು ಗಣೇಶನಿಗೆ ಜೋಡಿಸಿ ದಿವ್ಯ ಪ್ರಕಾಶದ ಮಧ್ಯೆ ಅವನಿಗೆ ಹೊಸ ಜೀವ ನೀಡಿದರು. ಆ ದಿನದಿಂದ ಬಾಲಗಣೇಶನು ಆನೆಮುಖ ದೇವನಾದನು. ಶಿವ ಮತ್ತು ಪಾರ್ವತಿ ಆಶೀರ್ವಾದ ನೀಡಿ ಅವನನ್ನು ಲೋಕದ ಮೊದಲ ಪೂಜೆಯ ದೇವನಾಗಿ ಘೋಷಿಸಿದರು. ಅವನು ವಿಘ್ನಗಳನ್ನು ನೀಗಿಸುವ, ಜ್ಞಾನವನ್ನು ನೀಡುವ ಮತ್ತು ಭಕ್ತರಿಗೆ ಸದಾ ಆಶೀರ್ವಾದ ಮಾಡುವ ಗಣಪತಿ ಬಪ್ಪ.